ರಾಯಚೂರಿನಲ್ಲಿ ಸಂಸದ ನಿವೃತ್ತ ಐಎಎಸ್ ಅಧಿಕಾರಿ ಜಿ.ಕುಮಾರನಾಯಕ್ ಅವರ ಹೇಳಿಕೆ. ಮುಡಾ ಪ್ರಕರಣದಲ್ಲಿ ಕುಮಾರ್ ನಾಯಕ್ ಹೆಸರು ಉಲ್ಲೇಖ ವಿಚಾರ ವಿಪಕ್ಷ ನಾಯಕ ಆರ್ ಅಶೋಕ್ ಸಂಸದ ಕುಮಾರ್ ನಾಯಕ್ ರಾಜೀನಾಮೆಗೆ ಆಗ್ರಹ ವಿಚಾರವಾಗಿ ಮಾತನಾಡಿದ್ದಾರೆ. ಇನ್ನು ರಾಯಚೂರಿನಲ್ಲಿ ಸಂಸದ ಕುಮಾರ್ ನಾಯಕ್ ಪ್ರತಿಕ್ರಿಯೆ ನೀಡಿದ್ದಾರೆ. ರಾಜೀನಾಮೆ ಯಾರೂ ಕೇಳ್ತಾ ಇಲ್ಲ, ಡೇ ಒನ್ ಇಂದ ಹೇಳ್ತಾ ಇದ್ದೀನಿ, ನಾನಿದರಲ್ಲಿ ಯಾವುದೇ ಕ್ರಿಮಿನಾಲಿಟಿ ಗಮನಿಸಿಲ್ಲ. ವಿಪಕ್ಷದವರು ರಾಜೀನಾಮೆ ಕೇಳ್ತಿದ್ದಾರೆ, ಕೇಳಿದ್ರೆ ನಾನೇನು ಹೇಳಿ, ನನ್ನ ಸುಮ್ಮನೆ ಪುಕ್ಸಟ್ಟೆ ಯಾರೂ ಎಂಪಿ ಮಾಡಿಲ್ಲ. ರಾಯಚೂರಿನವರು ನನ್ನನ್ನು ಎಲೆಕ್ಟ್ ಮಾಡಿ ನನಗೆ 80,000 ಓಟ್ ಹಾಕಿ ಕಳಿಸಿದ್ದಾರೆ. ಅವರಿಗೆ ನಂಬಿಕೆ ಪ್ರೀತಿಗೆ ದ್ರೋಹ ಮಾಡೋಲ್ಲ. ಯಾರು ಕೇಳಿದ್ರು ಅಂತ ರಾಜೀನಾಮೆ ಕೊಡೋದಕ್ಕಾಗಲ್ಲ. ಅವ್ರಿಗೆ ಕೇಳೋದು ಹೇಗೆ, ನಾನು ಕೊಡೋದು ಹೇಗೆ, ಕಾನೂನಾತ್ಮಕವಾಗಿ ಎಲಿಮಿನೇಷನ್ ಮಾಡಿದ್ದೇನೆ ಅಂತ ಕುಮಾರ್ ನಾಯಕ್ ಪ್ರತಿಕ್ರಿಯೆ ನೀಡಿದ್ದಾರೆ. ಅವರು ಹೇಗೆ ನಾವು ಮಾಡಿದ್ದು ತಪ್ಪು ಅಂತ ಅವರು ಹೇಳ್ತಾರೆ ಬಿಜೆಪಿಯವರು ಅಂತ ಆರೋಪಿಸಿದ್ದಾರೆ. ನಾವು ಯಾವ ರೀತಿ ಅದು ಹಂಗಲ್ಲ ಅಂತೀವಿ, ಇದರಿಂದ ಏನೇನಾಯಿತು ಅಂತ ಹೇಳಲಾಗ್ತಾ ಇದೆಯೋ ಅವೆಲ್ಲ ಸರಿ ಇಲ್ಲ ಅಂತ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ನೋಡಿ ಏರ್ಪೋರ್ಟ್ ಇದೆ, ಏರ್ಪೋರ್ಟ್ ಇದೆ ಅಂತ ಹೇಳಿ all multiple limited in Raichur. Raichur is a comfort distance, there is prosperity here, there is a future. ಬಗ್ಗೆ ಏನೇನು ಅಮೆಂಡ್ಮೆಂಟ್ಸ್ ಬಿಜೆಪಿ ಅವರು ಸೂಚಿಸಿದ್ರು ಅದಕ್ಕೆಲ್ಲ ಎಸ್ ಅಂದಿದ್ದಾರೆ. ಉದ್ಯಾನ ಸ್ಕೀಮ್, ಉಡಾನ್ ಸ್ಕೀಮ್ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಒಬ್ಬ ಏನು ಹಾರ್ತಾರೆ ಅವರಿಗೆ ಒಂದಷ್ಟು ಸಬ್ಸಿಡಿ. ವಿರೋಧ ಪಕ್ಷದವರು ಏನು ಸೂಚಿಸಿದ್ರು ಅವ್ರು ಒಂದನ್ನು ಪುರಸ್ಕಾರ ಮಾಡಿ ಅಂದ್ರೆ ಬಂದ ಮೇಲೆ ಸ್ವಲ್ಪ ನಿಧಾನವಾಗಿ ನಾವು ಏರ್ಪೋರ್ಟ್ ಹಾಕ್ಬೇಕು ಅನ್ನೋ ಪ್ರಶ್ನೆ ಏನೋ. ಇದರಲ್ಲಿ ಸರ್ಕಾರ ಮಾಡೋ ಕೆಲಸ ಅಂತ ಹೇಳಿದ್ರೆ ಪಬ್ಲಿಕ್ ಅಭಿಪ್ರಾಯ ಆಗಿತ್ತು. ಆದ್ರಿಂದ ನೀವು ಮಾಡ್ತಾ ಇರೋದು ವಿಧಾನ ಸರಿ ಇಲ್ಲ. ಅದು ಹೆಂಗೆ ಉದಾಹರಣೆಗೆ ಹೇಳಬೇಕು, ಒಬ್ಬ ಸರ್ವೇಯರ್ ಏನು ಹೇಳ್ತಾನೋ ಅದನ್ನೇ ನಂಬ್ಕೋಬೇಕು ಅಂತ ದಯವಿಟ್ಟು ತಿಳ್ಕೊಳ್ಳಿ. ನೀವು ಸ್ವಲ್ಪ ನಿಮಗೆ ಸಿವಿಲ್ ಇಂಜಿನಿಯರಿಂಗ್ ಗೊತ್ತಿತ್ತು ಅಂತ ಹೇಳಿದ್ರೆ ಒಂದು ಸರ್ವೆ ನಂಬರ್ ಹುಡ್ಕೋದು ಎಷ್ಟು ಕಷ್ಟ ಇದೆ ಗೊತ್ತಾ? ನಾವು ಯಾವ ಪಾಯಿಂಟಿಗೆ ಹೋಗ್ಬೇಕು
ಅದನ್ನ ಆ ಪಾಯಿಂಟ್ ಅದ್ರಲ್ಲಿ ತಿಳಿಸಿದ್ದಾರೆ, ವಿಸಿಟ್ ಮಾಡಿಲ್ಲ ಅಂತ ಹೇಳಿ.
ಹೇಳಿ ಹೇಳಿ ಹೇಳಿ.
ನೀವು ಹೇಳಿದ್ದಕ್ಕೇನೆ.
ಅದು ಪಾಯಿಂಟ್ is limited. ಅದನ್ನು ನಾನು ನನ್ನ ಕೈಲಿ ಏನು ಹೇಳ್ತೀನಿ, ಡೆಪ್ಟಿ ಕಮಿಷನರ್
ಅಲ್ಲ, ಈಗ ನೀವು ರಾಜಕೀಯ
ಹೋಗ್ತೀನಿ ಬಂದು ನೋಡಿ, ಅವರು ಸಾವಿರಾರು ಪುಟದ್ದು ಇದೆ ಅಂತ ಹೇಳ್ತಾ ಇದ್ದಾರೆ. ಅದು ಖಂಡಿತವಾಗಿ ನಾನು ನೋಡಿಲ್ಲ. ನಮಗೆ ಕಣ್ಣಿಗೆ ಬಂದಿರುವಂಥದ್ದು ನ್ಯೂಸ್ ಪೇಪರಲ್ಲಿ ಬಂದಿರುವಂಥದ್ದು, ನೀವುಗಳು ರಿಪೋರ್ಟ್ ಮಾಡಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ SP ಅವರೇನೋ ಅವರ ಹಿರಿಯ ಅಧಿಕಾರಿಗಳಿಗೆ ಅದನ್ನು ಸಬ್ಮಿಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನನಗೆ ಕಂಡು ಬಂದಿತ್ತು. ಆ ಸಂದರ್ಭದಲ್ಲಿ ನಮ್ಮ ತಿಳುವಳಿಕೆಗೆ ಅನುಸಾರವಾಗಿ ಬಂದಿರುವಂಥ ಏನು ಪ್ರಶ್ನೆಗಳು, ಏನು ಎತ್ತಿರೋ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಅಷ್ಟೇ. ಫಂಡಮೆಂಟಲಿ ನಮ್ಮದು ನಾನು ಹೇಳ್ತಾ ಇರೋದು ಇಷ್ಟೇ, alienation is done on a land owned by somebody. It is not owned by MUDA at that point of time. It was not owned since the last 7 years, 6 to 7 years. 19 ಬೆಳಗಾವಿಲಿದ್ದಾಗ denotification ಆಗ್ಬಿಟ್ಟಿದೆ.
ನೋಟಿಫಿಕೇಶನ್ ಆಗಿ ಡಿನೋಟಿಫಿಕೇಶನ್ ಆಗಿದೆ. ಡಿನೋಟಿಫಿಕೇಶನ್ ಆಗಿದ್ದನ್ನು ಯಾರಾದರೂ ಚಾಲೆಂಜ್ ಮಾಡಿ ಏನಾದರೂ ಮಾಡ್ಕೋಬೋದಾಗಿತ್ತು. ಹೌದು, ಏಲಿನೇಷನ್ ಆಯಿತು. ಏಲಿನೇಷನ್ ಆದ ಮಾತ್ರಕ್ಕೆ ಏಲಿನೇಷನ್ ಬ್ರಹ್ಮ ಬರೆದಿದ್ದ, ನಾನು ಬರೆದಿದ್ದು ಅಷ್ಟೇ. If you want to get back to MUDA, you take it tomorrow. You have to get it cancel. Whatever you want to do, you can. I am telling you that this is an act which was done in the routine course in a deputy commissioner's office.
ಅಲ್ಲ ಸರ್, ಲೋಕಾಯುಕ್ತದಲ್ಲಿ 4 ಜನ ಅಧಿಕಾರಿಗಳ ಹೆಸರಿದೆಯಲ್ಲ, ಅದು ಯಾಕೆ ಮೆನ್ಷನ್ ಮಾಡಿದ್ರು ಅಂತ?
ನಾನು ಹೇಳಿ ಮುಗಿಸ್ತೀನಿ. ಅಲ್ಲಿ ನಾನು ಡೆಪ್ಟಿ ಕಮಿಷನರ್, ನನ್ನ ಕೆಳಗೆ ಅಸಿಸ್ಟೆಂಟ್ ಕಮಿಷನರ್, ಇಲ್ಲ ತಹಶೀಲ್ದಾರ್, ಅವರು ರೆವೆನ್ಯೂ ಇನ್ಸ್ಪೆಕ್ಟರ್, ಅಷ್ಟೇ 4 ಜನ ಅಂತ ಹೇಳಿದ್ದಾರೆ ಅಷ್ಟೇ.
ಹೌದು, ಅದು ತಪ್ಪಿದೆಯಾ ನಿಮ್ದು ಅನ್ನಂಗೆ ತೋರಿಸಿದಾರಲ್ಲ ಸರ್.
ಅದು
ಎಲ್ಲೋ ಒಂದ್ ಕಡೆ ರಾಜಕಾರಣಿಗಳು ತಮ್ಮನ್ನ ಬಚಾವ್ ಯಾಕೆ?
ನೀವು ಒಂದು ನಿಮಿಷ, ನೀವು ಹಗರಣ ಅಂತ ಹೇಳೋ ಸಂದರ್ಭದಲ್ಲಿ ಎಲಿನೇಷನ್ ಮಾಡಿದ ಹಗರಣ ಅಂತ ಹೇಳ್ತಿದ್ರೆ ನಾನು ಅದನ್ನು ಡಿಫೆಂಡ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. If you say something else is ಹಗರಣ, you search for it. ಮೂಡ ಏನು ಬೀಡ ಏನು ಬೇಕಾದಷ್ಟಿದ್ದ ಹೋಗಿ.
ಯಾಕಂದ್ರೆ ಈ ಪ್ರಕರಣದ ಬಗ್ಗೆ ತಾವು ಕೂಡ ತನಿಖೆ ಕೂಡ ಎದುರಿಸಿದ್ರಿ ಸರ್. ಅಷ್ಟೆಲ್ಲ ಮಾಹಿತಿ ಕೊಟ್ಟರು, ತಮ್ಮ ಹೆಸರು ಕೂಡ ಬಂತಲ್ಲ ಪ್ರಸ್ತಾಪ.
ನಾವು ಮಾಹಿತಿ ಕೊಟ್ಟು ಅದಕ್ಕೆ ನಾನು ಹೇಳ್ತಾ ಇರೋದು ಲೋಕಾಯುಕ್ತದವ್ರು ಏನು ಹೇಳಿದ್ದಾರೆ ಅನ್ನೋದನ್ನು ನಾನು ಪೂರ್ಣವಾಗಿ ಪರಿಶೀಲನೆ ಮಾಡ್ದೇನೆ.
ಅಲ್ಲ, ವಿಚಾರಣೆಗೆ ಹಾಜರಾಗಿ.
ಕಂಪ್ಲೀಟಾಗಿ ನಾನು ಉತ್ತರ ಹೇಳೋದು ಕಷ್ಟ ಆಗುತ್ತೆ. ನನಗೆ ಮುಂದೆ ಇರುವಂಥದ್ದು ನ್ಯೂಸ್ ಪೇಪರ್ಗಳಲ್ಲಿ ಬಂದಿರುವಂಥ ವಿಷಯ ಹೇಳ್ತಾ ಇದ್ದೀವಿ. ಅವರು ಎತ್ತಿರುವಂಥ ಪ್ರಶ್ನೆಗಳ ಬಗ್ಗೆ ಅವರಿಗೆ ತಿಳುವಳಿಕೆ ಏನು ಬಂದಿದೆ ಅದನ್ನು ಅವರು ಬರೆದಿದ್ದಾರೆ. ನಾನು ನನಗೆ ತಿಳುವಳಿಕೆ ಪ್ರಕಾರ ಅವರು ಬರೆದಿರೋದ್ರಲ್ಲಿ ಅಥವಾ ಅವರು ಏನು ವ್ಯಕ್ತಪಡಿಸ್ತಾ ಇದ್ದಾರೆ, ಆ ವರದಿ ಇದೆ ಅಂಥೇಳಿ ಅದಕ್ಕೆ ಉತ್ತರ ಕೊಡುವಂಥದ್ದು ನಾವು ಪ್ರಯತ್ನ ಮಾಡ್ತಾ ಇದ್ದೀನಿ ಅಷ್ಟೇ. ನಾನು ಹೇಳ್ತಾ ಇರೋದು ಪ್ರತಿ ಸಲ ಮತ್ತೊಮ್ಮೆ ಮತ್ತೊಮ್ಮೆ ಅಷ್ಟೇ. ನಾನು ಲ್ಯಾಂಡ್ ಅಕ್ವಿಷನ್ ಆ್ಯಕ್ಟ್ ಇದ್ದಂಥ ಸಂದರ್ಭದಲ್ಲಿ ಲ್ಯಾಂಡ್ ಅಕ್ವಿಷನ್ ಆ್ಯಕ್ಟಲ್ಲಿ ಒಂದು ಆಗಿದೆ, ಅದರಲ್ಲಿ ಏನಾಗಿದೆ ಅನ್ನೋದನ್ನು ನಾನು ಕಂಡುಬಿಟ್ಕೊಂಡು ನೋಡಿದ್ದೀನಿ. ಡಿನೋಟಿಫಿಕೇಷನ್ ಆಗಿದೆ ಆ್ಯಕ್ಟ್ ಒಳಗೆ. ಲ್ಯಾಂಡ್ ರೆವೆನ್ಯೂ ಆ್ಯಕ್ಟಲ್ಲಿ ಏನು ಮಾಡಬೇಕು ಅಂತೇಳಿ ಡೆಪ್ಟಿ ಕಮಿಷನರ್ಸ್ಗೆ ಇದೆ, ಅದನ್ನು ಎಲಿನೇಷನ್ ಮಾಡಲಿಕ್ಕೆ ಅವಕಾಶ ಇದೆ. ಆ ಒಂದು ಅವಕಾಶವನ್ನು ನಾನು ಉಪಯೋಗಿಸ್ಕೊಂಡಿದ್ದೇನೆ. ಆಮೇಲೆ ಆ ಲ್ಯಾಂಡು ಅಲ್ಲೇ ಉಳ್ಕೋಬೇಕಾ, ಪ್ಲಾಟ್ಸ್ಗಳಾಗಬೇಕಾ, ಅಥವಾ ಇನ್ನೇನೋ ಇಂಡಸ್ಟ್ರಿಯಲ್ ಎಸ್ಟೇಟ್ ಬರಬೇಕಾ, ಅಥವಾ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಬರಬೇಕಾ, ಏನು ಬರಬೇಕು ಅನ್ನೋದನ್ನು ಅಪ್ರೂವಲ್ ಕೊಡುವಂಥದ್ದು ಮೂಡ ಅಂತ ಹೇಳ್ತಾ ಇದ್ದೀನಿ. ಆದಮೇಲೆ ಕೊನೆಗೆ ಲ್ಯಾಂಡ್ ಅಕ್ವಿಷನ್ ಆ್ಯಕ್ಟಲ್ಲಿ ಏನು ಬದಲಾವಣೆಗಳಾಗಿದ್ದಾವೆ ಮತ್ತು ಇವತ್ತಿನ ದಿವಸ ನಮ್ಮ ಕಣ್ಣಿಗೆ ದೊಡ್ಡದು ಅಂತ ಕಾಣಿಸ್ತಾ ಇರೋದೆಲ್ಲ ಅದರದ್ದು ಏನು ಅಂತ ಹೇಳ್ತಾ ಇದ್ದೀನಿ ನಿಮಗೆ. ಲ್ಯಾಂಡ್ ಅಕ್ವಿಷನ್ ಆ್ಯಕ್ಟ್ ಇದ್ದಂಥ ಸಂದರ್ಭದಲ್ಲಿ ಗೈಡೆನ್ಸ್ ವ್ಯಾಲ್ಯೂ ಇರ್ತಾ ಇತ್ತು. ಆಮೇಲೆ 12, 13ರಲ್ಲಿ ಕೇಂದ್ರ ಸರ್ಕಾರದಲ್ಲಿ ಇದ್ರ ಬದಲಾವಣೆ ಮಾಡಿಕೊಂಡು 3 ಟೈಮ್ಸು, 3 ಟೈಮ್ಸು, 4 ಟೈಮ್ಸ್ ಅಂತ ಮಾಡಿದರು. ಅದಾದ ನಂತರ ಈ ಎರಡರಿಂದನೂ ನಾವು ಈ ನಗರೀಕರಣದ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಆಗೋದಿಲ್ಲ. ಮಧ್ಯಮ ವರ್ಗದವ್ರಿಗೆ ನಾವು ಸೈಟ್ಗಳು ಕೊಡಬೇಕು ಅಂತಾದರೆ, ಒಂದಾದರೂ ಸೈಟ್ ಕೊಡಬೇಕು ಅಂತ ಹೇಳಿದರೆ ರೈತನ ನಾವು ನಮ್ಮ ಪಾರ್ಟ್ನರ್ ಅಂತ ತಗೊಳ್ಕೋಬೇಕು, ಇಲ್ಲದೆ ಹೋದರೆ ಸಾಧ್ಯವೇ ಇಲ್ಲ ಅನ್ನೋದನ್ನು ನಾವು ಮನಗಂಡಿದ್ದೇವೆ. ಸರ್ಕಾರಗಳು ಮನಗಂಡಿದ್ದಾವೆ. ಸರ್ಕಾರಗಳ ಆದೇಶ ಇದೆ, ಸ್ಕೀಮ್ ಇದೆ. ಕರ್ನಾಟಕ ಮಾತ್ರ ಅಲ್ಲ, ಮಹಾರಾಷ್ಟ್ರ, ಗುಜರಾತ್, ತಮಿಳುನಾಡು ಎಲ್ಲ ಕಡೆ ಈ ಸ್ಕೀಮ್ ಇದೆ. ಲ್ಯಾಂಡ್ ಪೂಲಿಂಗ್ ಅಂತ ಕರೀತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿದೆ ನಿಮಗೆ ಇದು, this what it is. ಮಾಡುವಂಥ ಸಂದರ್ಭದಲ್ಲಿ ಅವನು ಪಾರ್ಟ್ನರ್ ಇದ್ದಾನೆ. You can't dismiss him by giving some hundreds of rupees or a couple of lakhs of rupees. Urban land is substantially valuable. 3.5 acres ಅಂತ ಹೇಳಿದ್ರೆ ಅದಕ್ಕೆ ಎಷ್ಟು ಸೈಟ್ ಬರಬೇಕು ಅನ್ನೋದನ್ನು ಅವ್ರ ಸ್ಕೀಮ್ ಪ್ರಕಾರ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಮಾಡ್ತಾ ಇರ್ತಾರೆ. That is all it is. ನಮಗೆ ಆ ದೃಷ್ಟಿಯಿಂದ ನೋಡಬೇಕೇ ಹೊರತು ನಾವು ಲ್ಯಾಂಡ್ ಅಕ್ವಿಷನ್ ದೃಷ್ಟಿಯಿಂದ, ನಾವು 2004 ಇದ್ದ ದೃಷ್ಟಿಯಿಂದ ನೋಡ್ತು ಅಂತ ಹೇಳಿದರೆ 2004ರಲ್ಲಿ ನನಗೆ ಇವೆಲ್ಲದರ ಬಗ್ಗೆ ಮಾಹಿತಿ ಇದೆ ಅಂತ ಆಗುತ್ತೆ, ಅದು ತಪ್ಪು ಅಂತ ಹೇಳ್ತಾ ಇದ್ದೀನಿ.
ಸರ್, ಈಗ ಅವರು ಹೇಳ್ತಿದ್ದಾರೆ.
ಅಲ್ಲ, ನಾನು ಆ ಥರ ಪ್ರತಿಕ್ರಿಯೆ ಎಲ್ಲ ಕೊಡೋದು ತಪ್ಪಾಗ್ತದೆ. Basically what I am telling is in response to what you have written. That is also not complete. Thousands of pages are there.
ಅಲ್ಲ, ಯಾಕಂದ್ರೆ ಈಗೆಲ್ಲ Political ಆಗಿಬಿಟ್ಟಿದೆ ಈಗ, ಅದರಲ್ಲಿ ರಾಜಕೀಯ ಬೆರ್ತೋಗಿದೆ. ಹಂಗಾಗಿ ಈಗ ಅವರು ನಿಮ್ಮಿಂದ ರಾಜೀನಾಮೆನೂ ಕೇಳ್ತಾ ಇದ್ದಾರೆ. ಈಗ ಸಂಸದರಾಗಿದ್ದಾರೆ ಅವರು, ಹಿಂದೆ IAS officer ಆಗಿದ್ರು ಅವರು, ಈಗ ಸಂಸದರಾಗಿರೋ ರಾಜೀನಾಮೆ ಕೊಡಬೇಕಂತ ಒತ್ತಾಯ ಮಾಡ್ತಾರೆ.
ಅಲ್ಲ, ನೀವೇ ರಿಪೋರ್ಟ್ ಮಾಡಿರೋದನ್ನ ದಯವಿಟ್ಟು ನೋಡಿ. ಅದರಲ್ಲಿ ಅವರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಗೊತ್ತಾಗುತ್ತೆ. ಅವರಲ್ಲಿ ಏನು ರಾಜೀನಾಮೆ ಗೀಜೀನಾಮೆ ಯಾರು ಕೇಳ್ತಾ ಇಲ್ಲ. ಅದರಲ್ಲಿ ಅಡ್ಮಿನಿಸ್ಟ್ರೇಟಿವ್ ಇಶ್ಯೂ ಅಂತ ಹೇಳ್ತಾರೆ. ನಿನ್ನೆ ಬಂದಿರೋದ್ರಲ್ಲಿ ನೋಡಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ನೋಡಿ. So from the day one I have been telling you that I don't find any criminality in the whole affair.
ವರದಿಯಲ್ಲ, ವಿರೋಧ ಪಕ್ಷದವ್ರು ಕೇಳ್ತಾ ಇದ್ದಾರೆ.
ನಾನು ಏನು ಹೇಳ, ನೀವು ಇಷ್ಟು ಪುಗ್ಸಟ್ಟೆ ಯಾರು ನನಗೆ MP ಮಾಡಿಲ್ಲ ರೀ. ನೀವು ರಾಯಚೂರಿನವ್ರು ನನಗೆ ಎಲೆಕ್ಟ್ ಮಾಡಿ 70-80 ಸಾವಿರ ಓಟ್ ಹಾಕಿ ಕಳಿಸಿದ್ದೀವಿ. ನಾನು ಅವರ ಒಂದು ನಂಬಿಕೆಗೆ ಪ್ರೀತಿಗೆ ನಾನೇನು ದ್ರೋಹ ಮಾಡಿಲ್ಲ. ನಾನು ಅದನ್ನು ಮಾತ್ರ ನಾವು ಖಂಡಿತವಾಗಿ ಹೇಳ್ತೀನಿ. ಯಾರೋ ಕೇಳಿದ್ರು ಅಂತೇಳಿ ರಾಜೀನಾಮೆ ಯಾತದ ನಾವೇ ಹೇಳೋದು?
ಸರ್, ಈಗ ನೀವು ಸರ್, ಈಗ ನೀವು ಕಾನೂನು ರೀತಿಯಲ್ಲಿ ನಾವು ಎಲಿನೇಷನ್ ಮಾಡಿದೀನಿ ಅಂತ ಹೇಳ್ತೀರಿ ಸರ್.
ಅವ್ರು ಕೇಳೋರು ಹೆಂಗೆ, ನಾವೇ ಕೊಡೋದು ಹೆಂಗೆ? ಹೌದು,
ಅಷ್ಟು ಸಣ್ಣ ಕಾನೂನಿನ ಅರಿವು ಲೋಕಾಯುಕ್ತ SP ಅವ್ರಿಗೆ ಇರ್ಲಿಲ್ವಾ ಅನ್ನುವಂಥ ಸರ್, ನಿಮ್ಮ ಹೆಸರು ಉಲ್ಲೇಖ ಮಾಡ್ಬೇಕಾದ್ರೆ ಆ ಸಂದರ್ಭದಲ್ಲಿ ಆ ರೀತಿ ಇತ್ತು, ಆ ಕಾನೂನು ವ್ಯಾಪ್ತಿಯಲ್ಲಿ ನೀವು ಮಾಡಿದ್ದೀರಿ ಅನ್ನುವಂಥ ಅರಿವು ಇಲ್ದೇನೆ ನೀವು.
ಅದೇ ಅದಕ್ಕೋಸ್ಕರನೇ ಇದು ಹಿಂಗಿಟ್ರೆ ನಿಮಗೆ ಒಂದು ಪಾಯಿಂಟ್ ಕಾಣಿಸ್ತದೆ. ನಿಮಗೆ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದರೆ ಒಂದು ಲೈನ್ ಕಾಣಿಸ್ತದೆ ಅವ್ರಿಗೆ. ಅವ್ರು ಏನು ಕಂಡಿದೆ ಹೇಳಿ ನನಗೆ ಪೂರ್ತಿ, ಆವಾಗ ನಾನೇನಾದರೂ ಉತ್ತರ ಹೇಳ್ತೀನಿ. ನಮಗೆ ಕಣ್ಣಿಗೆ ಕಾಣಿಸ್ತಾ ಇರೋದು ಈಗ ನೀವು ನ್ಯೂಸ್ ಪೇಪರ್ಲಿ ಏನು ಬರೆದಿದ್ದೀರಲ್ಲಪ್ಪ ಅಷ್ಟು ಕಣ್ಣಿಗೆ ಕಾಣಿಸ್ತದೆ. ನಾನು ಉಳಿದಿದ್ದೆಲ್ಲ ಊಹೆ ಮಾಡ್ಕೊಂಡು ಹೇಳಕ್ಕೆ ಹೋದ್ರೆ ತಪ್ಪಾಗುತ್ತೆ. Let it come before me completely. I have given an example, geometric example. <laughs> ನೀವು ಹಿಂಗಿಂದ ನೋಡಿ ನೀವು ಪಾಯಿಂಟ್ ಕಾಣಿಸ್ತದೆ, ಇಲ್ಲಿ ನೋಡಿದ್ರೆ ಒಂದು ಲೈನ್ ಕಾಣಿಸ್ತದೆ. That is what it is. ಅವರು ಯಾವ ರೀತಿ ನಮಗೆ ಇವ್ರು ಮಾಡಿದ ತಪ್ಪು ಅಂತ ಹೇಳ್ತಿದ್ದಾರೆ, ನಾವು ಯಾವ ರೀತಿ ಇದು ಅದನ್ನು ಹಂಗಲ್ಲ ಅಂತ ಹೇಳ್ತಿದ್ದೀವಿ, ನೋಡೋಣ. ಅಷ್ಟೇ ಅಲ್ಲ, ನಾನು ಇನ್ನೊಂದು ಸ್ಪಷ್ಟವಾಗಿ ಹೇಳ್ತಿದ್ದೀನಿ, ಇದರಿಂದ ಇನ್ನೇನಾಯಿತು ಅಂತ ಹೇಳ್ತಿದ್ದೀರಲ್ಲ ಅವೆಲ್ಲ ಸರಿಗಿಲ್ಲ ಅಂತ ಹೇಳ್ತಿದ್ದೆ.
Thank you sir.
Thank you.
Sir, ಈಗ ಆಲ್ಮಟ್ಟಿ.